Shreevari kannada vykarana ಚಾನಲ್ಗೆ ಸ್ವಾಗತ. ನಾವು ಗ್ರಂಥಾಲಯದ ಒಂದು ಪ್ರಬಂಧವನ್ನು ಓದೋಣ. ಇದು ನಿಮಗೆ ಹತ್ತನೇ ತರಗತಿಯಲ್ಲಿ ಅಥವಾ ನೆಕ್ಸ್ಟು ನಿಮ್ಮ ಫ್ಯೂಚರಲ್ಲಿ ಸಹ ಪಾಠಗಳಲ್ಲಿ ಬರಬಹುದು. ನಮಗೆ ಎಸ್ಸೆ ಅಂದ ತಕ್ಷಣ ಏನಾಗುತ್ತೆ, ಭಯ ಆಗುತ್ತೆ. ಪ್ರಬಂಧ ಅಂದ ತಕ್ಷಣ ಅಯ್ಯೋ ಮೂರು ನಾಲ್ಕು ಪೇಜಸ್ ಬರೀಬೇಕು ಅಂತ ಅಲ್ವಾ? ಏನಂದರೆ ನೀವು ಯಾವಾಗಲೂ ಎಸ್ಸೆ ಬರೀವಾಗ ಬೈಹಾರ್ಟ್ ಅಂತೂ ಮಾಡಲ್ಲ ಅಲ್ವಾ? ನೀವು ಓನಾಗಿ ಬರೀಬೇಕು. ಆವಾಗಲೇ ನಿಮಗೆ ತ್ರೀ ಟು ಫೋರ್ ಪೇ ಪೇಜಸನ್ನು ಬರೆಯೋಕ್ಕಾಗೋದು. ನೀವು ಬೈಹಾರ್ಟ್ ಮಾಡಿದ್ರೆ ಆಗಲ್ಲ. ಸೊ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಪಾಯಿಂಟ್ಸನ್ನು ನೋಡ್ಕೊಂಡು ಹೋಗಬೇಕಾಗುತ್ತೆ ಮೊದಲಿಗೆ. ಇವಾಗ ಎರಡು ಮೂರು ಪಾಯಿಂಟ್ಸ್ ನೀವು ಟೀಚರ್ ಬರ್ಸಿದ್ದೇ ಆಗಲಿ, ನೀವು ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡಿ ಯಾವುದೇ ಆಗಲಿ, ಓಕೆನಾ? ಆ ಒಂದು ನಿಮ್ಮ ಹತ್ರ ಪಾಯಿಂಟ್ಸ್ ಇರುತ್ತಲ್ವ, ಆ ಪಾಯಿಂಟ್ಸ್ಗೆ ನೀವು ದಿನನಿತ್ಯದಲ್ಲಿ ಏನು ಲೈಬ್ರರಿ ಗ್ರಂಥಾಲಯನ ಯೂ ಬಳಸ್ತಾ ಇದ್ದೀರಾ, ಅಲ್ಲಿ ಯಾವ ಪುಸ್ತಕನ ಓದ್ತಾ ಇದ್ದೀರಾ, ನಿಮಗೆ ಯಾವ ಥರ ಯೂಸ್ ಆಯಿತು ಅದು ಅಂತ ನೀವು ಜನರಲಾಗಿ ಸಹ ಬರಿಬೋದು, ಆಯಿತಾ? ನೀವು ಇದೇ ಬೈಹಾರ್ಟ್ ಮಾಡಬೇಕು ಅಂತ ಎಲ್ಲೂ ಸಹ ನಾವು ಹೇಳೋದಿಲ್ಲ. ಅರ್ಥ ಆಯ್ತಲ್ವಾ? ಮೊದಲೇದಾಗಿ ಗ್ರಂಥಾಲಯ ಜ್ಞಾನ ಮಂದಿರವಿದ್ದಂತೆ. ಗ್ರಂಥಾಲಯ ನಮಗೆ ಜ್ಞಾನವನ್ನು ಒದಗಿಸುವ ಒಂದು ದೇವಾಲಯವಿದ್ದಂತೆ. ದೇವಸ್ಥಾನದಲ್ಲಿ ಹೋಗಿ ನೀವು ಯಾವ ರೀತಿಯಾಗಿ ದೇವರನ್ನ ಹೊರ ಬೇಡ್ಕೊತೀರ, ನಿಮ್ಮ ಲೈಫ್ ಚೆನ್ನಾಗಿರಲಿ ಅಂತ, ಅದೇ ರೀತಿಯಾಗಿ ನಾವು ಗ್ರಂಥಾಲಯ ಲೈಬ್ರರಿಗೆ ಹೋಗ್ಬಿಟ್ಟು ನಾವು ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೋಬೇಕಾಗುತ್ತೆ. ವರವನ್ನು ಕೇಳಲು ನಾವು ಯಾವ ರೀತಿಯಾಗಿ ದೇವಾಲಯಕ್ಕೆ ಹೋಗುತ್ತೇವೆಯೋ ಅದೇ ರೀತಿಯಾಗಿ ನಾವು ಜ್ಞಾನವನ್ನು ಪಡೆಯಲು ನಾವು ಗ್ರಂಥಾಲಯಗಳಿಗೆ ಹೋಗುತ್ತೇವೆ. ಪುಸ್ತಕಗಳನ್ನು ಓದಿ ಜ್ಞಾನ ಸಂಪಾದಿಸುವುದೇ ನಮ್ಮ ಒಂದು ಮುಖ್ಯ ಗುರಿಯಾಗಿರಬೇಕು. ನಾವು ಲೈಬ್ರರಿಗೆ ಹೋದರೆ ಪುಸ್ತಕ ತಗೊಂಡು ನಾವು ನಮ್ಮ ಜನರಲ್ ನಾಲೆಜ್ ಏನಿದೆ ಅದನ್ನು ನಾವು ಇಂಪ್ರೂವ್ ಮಾಡ್ಕೋಬೇಕು. ಬರೀ ಅಂದರೆ ನಮ್ಮ ಪುಸ್ತಕಗಳಿಗೆ ಸಂಬಂಧಪಟ್ಟಂತೆ ಬರೀ ಟೆಂತ್ ಅಂದರೆ ಬರೀ ಟೆಂತ್ ಬುಕ್ ಓದೋ ಓದೋದಿಲ್ಲ, ಬೇರೆ ಬೇರೆ ಒಂದು ಕವಿಗಳಾಗಿರ್ಬೋದು, ಅವರುಗಳ ಒಂದು ಜೀವನ ಚರಿತ್ರೆಯನ್ನು ಓದಬೇಕು. ಸೊ ನಮಗೆ ನಮ್ಮ ಲೈಫಲ್ಲಿ ಯಾವ ರೀತಿಯಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಾಗಿರ್ಬೋದು, ನಮಗೆ ಯಾವುದೇ ತೊಂದರೆ ಬಂದರೆ ಅದರಿಂದ ನಾವು ಯಾವ ರೀತಿಯಾಗಿ ಹೊರ ಬರ್ಬೋದು ಅದನ್ನು ನಾವು ಪುಸ್ತಕದಿಂದ ಕಲಿಬೋದು. ಮತ್ತು ನಮ್ಮ ಬೇರೆಯವ್ರ ಜೊತೆ ಎಕ್ಸ್ಪೀರಿಯೆನ್ಸ್ ಇದ್ದರೂ ಸಹ ನಾವು ಅದನ್ನು ಕಲಿಬಹುದು. ಕೆಲವೊಮ್ಮೆ ಓದಿನಲ್ಲಿ ಅಭಿರುಚಿ ಹಾಗೂ ಆಸಕ್ತಿ ಇರುವವರಿಗೆ ಪುಸ್ತಕಗಳನ್ನು ಕೊಳ್ಳಲು ಸಾಧ್ಯವಾಗುವುದಿಲ್ಲ. ಏನಾಗುತ್ತೆ, ಸ್ವಲ್ಪ ಜನಕ್ಕೆ ಓದಬೇಕು, ಪುಸ್ತಕಗಳನ್ನು ಕೊಂಡುಬೇಕು ಕೊಂಡ್ಕೊಳ್ಬೇಕು ಅಂತ ಇರುತ್ತೆ. ಬಟ್ ಪುಸ್ತಕಗಳು ಕಾಸ್ಟ್ಲಿ ಇದ್ದಾಗ ತುಂಬ ಕಷ್ಟ ಆಗುತ್ತೆ. ಓದಿದ್ಮೇಲೆ ಏನು ಮಾಡೋಕ್ಕಾಗುತ್ತೆ, ಆ ಪುಸ್ತಕಗಳನ್ನು ಅಂಗಡಿಗೆ ಹಾಕಬೇಕಾಗುತ್ತೆ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಪುಸ್ತಕಗಳನ್ನು ಕೊಳ್ಳೋಕ್ಕೆ ಸ್ವಲ್ಪ ಒಂದು ಸಮ್ಟೈಮ್ಸ್ ಕಷ್ಟ ಆಗ್ಬೋದು.
ಆಗ ಅವರು ಗ್ರಂಥಾಲಯಗಳಿಗೆ ಭೇಟಿ ನೀಡಿ ತಮಗೆ ಇಷ್ಟವಾದ ಪುಸ್ತಕಗಳನ್ನು ಓದಿ ಅವರ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬಹುದು. ಇದರಿಂದ ಅವರಿಗೆ ಹಣದ ಉಳಿತಾಯವೂ ಸಹ ಆಗುತ್ತದೆ ಹಾಗೂ ಸಮಯದ ಉಳಿತಾಯವೂ ಸಹ ಆಗುತ್ತೆ. ಊರು ಅಂದರೆ ಮಾರ್ಕೆಟ್ ಆಗಿರ್ಬೋದು, ಅದು ಇದು ಸುತ್ತೋದು ಅವ್ರಿಗೆ ಒಂದು ಟೈಮ್ ಸೇವ್ ಆಗುತ್ತೆ. ಅಥವಾ ಗ್ರಂಥಾಲಯದ ಪುಸ್ತಕಗಳನ್ನು ಮನೆಗೂ ಸಹ ತೊಗೊಂಡು ಹೋಗ್ಬೋದು. ಅಲ್ಲಿ ಮೆಂಬರ್ಶಿಪ್ ಆಗಿ ಆಗಿರಬೇಕು ನೀವು. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಲಭ್ಯವಿರುವ ಪುಸ್ತಕಗಳು ಸಹ ಇಲ್ಲಿ ಲಭ್ಯ ಕಾಣಬಹುದು. ಅಂದರೆ ಇವಾಗ ಪಿ ಯು ಸಿ, ಡಿಗ್ರಿ, ಏನೋ ಇಂಜಿನಿಯರಿಂಗ್, ಲಾಯರ್ ಏನೋ ಓದ್ತಾ ಇರ್ತೀರ, ಅಂಥವ್ರಿಗೂ ಸಹ ಲೈಬ್ರರಿಯಲ್ಲಿ ಬುಕ್ಸ್ಗಳು ಅವೈಲೇಬಲ್ ಇರುತ್ತೆ. ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಅದರಿಂದ ನೀವು ನೋಟ್ಸ್ಗಳನ್ನ ಮಾಡಬೇಕು. ತುಂಬ ಏನು ಅಂದರೆ ಲೈಬ್ರರಿಯಲ್ಲಿ ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾರಲ್ವ, ಅದಕ್ಕೆ ಸಂಬಂಧಪಟ್ಟಂತೆ ಲೈಬ್ರರಿಯಲ್ಲಿ ತುಂಬ ಪುಸ್ತಕಗಳನ್ನು ನಾವು ಇತ್ತೀಚೆಗೆ ಕಾಣ್ಬೋದು. ಯಾಕಂದರೆ ಅಲ್ಲಿ ತುಂಬ ಜನ ಬರೋದು ಅದೇ ರೀತಿಯಾಗಿರೋರು, ಅದಕ್ಕೋಸ್ಕರ. ಗ್ರಂಥಾಲಯಕ್ಕೆ ವಯಸ್ಕರು, ಮಕ್ಕಳು, ಹಿರಿಯರು ಭೇಟಿ ನೀಡುತ್ತಾರೆ. ಬರೀ ಗ್ರಂಥಾಲಯಕ್ಕೆ ಬರೀ ಏನದು ಹಿರಿಯರೇ ಹೋಗ್ತಾರೆ ಅಂತೇನಿಲ್ಲ, ಎಲ್ಲರೂ ಹೋಗ್ಬೋದು. ತಮಗೆ ಇಷ್ಟವಾದ ಪುಸ್ತಕಗಳನ್ನು ಅವರು ಓದುತ್ತಾರೆ. ಹಾಗೂ ಗ್ರಂಥಾಲಯಗಳಲ್ಲಿ ದಿನಪತ್ರಿಕೆಗಳು, ವಾರಪತ್ರಿಕೆಗಳು, ಮಾಸಿಕ ಪತ್ರಿಕೆಗಳು ಹಾಗೂ ಹಾಗೂ ಕನ್ನಡ, ಇಂಗ್ಲೀಷ್, ಹಿಂದಿ ಮುಂತಾದ ಭಾಷೆಗಳಿಗೆ ಸಂಬಂಧಿಸಿದಂತೆ ಪತ್ರಿಕೆಗಳು ಸಹ ಪತ್ರಿಕೆಗಳು ಮತ್ತು ಮ್ಯಾಗ್ಝಿನ್ಸು ಸಹ ನೀವು ಓದಬಹುದು. ಮಕ್ಕಳ ಕತೆ ಪುಸ್ತಕಗಳು, ಕಾದಂಬರಿಗಳು, ವಚನಗಳು ಇಲ್ಲಿ ಕಾಣಬಹುದು. ಇಲ್ಲಿ ಬರೀ ಪುಸ್ತಕಗಳು ಮಾತ್ರ ಅಲ್ಲ, ಇಲ್ಲಿ ಪುಸ್ತಕಗಳ ಜೊತೆಗೆ ನ್ಯೂಸ್ ಪೇಪರ್ ಸಹ ಇರುತ್ತೆ. ಮತ್ತು ಚಿಕ್ಕ ಮಕ್ಕಳ ಒಂದು ಸ್ಟೋರಿ ಇರುತ್ತಲ್ವ, ಅದು ಸಹ ಇಲ್ಲಿ ನಾವು ನೋಡ್ಬೋದು. ಹಾಗೂ ಸಾಹಿತ್ಯ, ಕಲೆ, ವಿಜ್ಞಾನ, ಧರ್ಮ, ರಾಜಕೀಯ, ಶಿಕ್ಷಣ, ಸಾಮಾಜಿಕ, ವಾಣಿಜ್ಯ ಮೊದಲಾದ ಕ್ಷೇತ್ರಗಳಿಗೆ ಸಂಬಂಧಿಸಿದ ಪುಸ್ತಕಗಳು ಗ್ರಂಥಾಲಯದಲ್ಲಿ ಲಭ್ಯವಿರುತ್ತೆ. ಅಂದರೆ ಫೈನಾನ್ಸ್ಗೆ ಸಂಬಂಧಪಟ್ಟಂತೆ, ಕಲ್ಚರಲ್ಗೆ, ಸೈನ್ಸ್ಗೆ ಅಥವಾ ಕಲೆ, ಸಾಹಿತ್ಯ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತು ಪೊಲಿಟಿಕಲ್ ಈ ಎಲ್ಲ ಸಮಸ್ಯೆಗಳಿಗೆ, ಸಾರಿ ಸಮಸ್ಯೆ ಅಲ್ಲ, ಈ ಎಲ್ಲ ಒಂದು ಪುಸ್ತಕಗಳು ಲಭ್ಯ ಇರುತ್ತೆ. ಹಾಗೂ ಕಾವ್ಯ, ಕಾದಂಬರಿ, ನಾಟಕ, ಪ್ರಬಂಧ, ಪ್ರವಾಸ ಕಥನ, ವಿಮರ್ಶೆ ವಿಮರ್ಶೆಯಾಗಿದೆ ವಿಮರ್ಶೆ, ಜೀವನ ಚರಿತ್ರೆ ಮೊದಲಾದ ಸಾಹಿತ್ಯ ಪ್ರಕಾರಗಳಿಗೆ ಸಂಬಂಧಿಸಿದಂಥ ಪುಸ್ತಕಗಳು ಇಲ್ಲಿ ಸಹ ಲಭ್ಯವಿರುತ್ತದೆ. ಜೀವನ ಚರಿತ್ರೆಯನ್ನು ಹೇಳಿದಾಗ ಒಬ್ಬ ವ್ಯಕ್ತಿಯ ಜೀವನದ ಒಂದು ಚರಿತ್ರೆ, ಅವನ ಹಿಸ್ಟ್ರಿ, ಬಯೋಗ್ರಫಿ ಇಲ್ಲಿ ನಾವು ಪುಸ್ತಕಗಳನ್ನು ಎರವಲು ತೆಗೆದುಕೊಂಡು ಮನೆಯಲ್ಲಿಯೂ ಸಹ ನಾವು ಓದಬಹುದು. ಅದಕ್ಕೆ ಇಷ್ಟು ಅಂತ ಮೆಂಬರ್ಶಿಪ್ ಮೆಂಬರ್ಶಿಪ್ ಫೀಸ್ ಇರುತ್ತೆ. ಸೊ ಅದನ್ನು ನೀವು ಕಟ್ಬಿಟ್ಟು ಮನೆಗೆ ತಗೊಂಡೋಗಿ ಓದ್ಬೋದು. ಮತ್ತೆ ಏನು ಮಾಡಬೇಕು, ಸರಿಯಾದ ಸಮಯಕ್ಕೆ ನೀವು ಆ ಪುಸ್ತಕಗಳನ್ನು ರಿಟರ್ನ್ ಮಾಡಬೇಕಾಗುತ್ತೆ. ಪುಸ್ತಕಗಳು ನಮಗೆ ಒಳ್ಳೆಯ ಸ್ನೇಹಿತವಿದ್ದಂತೆ, ಸ್ನೇಹಿತನಿದ್ದಂತೆ, ಗೆಳೆಯನಿದ್ದಂತೆ ಹಾಗೂ ಗುರುವಿದ್ದಂತೆ. ಓದುವ ಹವ್ಯಾಸ ಉಳ್ಳವರಿಗೆ ಪುಸ್ತಕಗಳೇ ಜೀವನದ ಸಂಗಾತಿ. ಜೀವನದ ಸಂಗಾತಿ ಯಾರು? ಪುಸ್ತಕ. ಪುಸ್ತಕ ಓದುವುದು ಮತ್ತು ಗ್ರಂಥ ಸಂಗ್ರಹಣೆ ಮಾಡುವುದು ಅತ್ಯುತ್ತಮ ಹವ್ಯಾಸಗಳಲ್ಲಿ ಒಂದಾಗಿದೆ. ಅಂದರೆ ನಾವು ಪುಸ್ತಕಗಳು ಸಂಗ್ರಹಣೆ ಅಂದರೆ ನಾವು ನಮಗೆ ಇಷ್ಟ ಬಂದಿರೋ ಒಂದು ಪುಸ್ತಕ ಅಥವಾ ಒಂದು ಕವಿಗಳ ಕವಿಗಳ ಒಂದು ಜೀವನ ಚರಿತ್ರೆ, ಕವಿಗಳ ಒಂದು ಕಾದಂಬರಿ, ಕವನ, ಅವುಗಳ ಸಂಗ್ರಹಣೆ ಮಾಡೋದು ಒಂದು ಹವ್ಯಾಸ, ಹ್ಯಾಬಿಟಾಗಿ ಇದ್ದರೆ ಏನು ಒಳ್ಳೆಯದು. ಹಾಗೆಯೇ ಕಾವ್ಯ, ಕಾದಂಬರಿ, ಕವಿತೆಗಳನ್ನು ಬರೆಯುವ ಹವ್ಯಾಸವು ನಮ್ಮನ್ನು ಒಬ್ಬ ಕವಿಯನ್ನಾಗಿ ಮಾಡುತ್ತದೆ. ಗ್ರಂಥಾಲಯವು ಶಾಲಾ, ಕಾಲೇಜು ಮುಂತಾದವುಗಳ ಕಡೆ ಕಾಣಬಹುದು. ಇವಾಗಂತೂ ಸ್ಕೂಲ್ಗಳಲ್ಲಿ, ಶಾಲೆಗಳಲ್ಲಿ ಗ್ರಂಥಾಲಯ, ಲೈಬ್ರರೀಸ್ಗಳು ಇರುತ್ತೆ. ನಾವು ಅಲ್ಲೂ ಸಹ ಪುಸ್ತಕಗಳನ್ನು ಓದಬಹುದು. ಕೆಲವು ಗ್ರಂಥಾಲಯಗಳನ್ನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ನಡೆಸುತ್ತವೆ. ಅಂದರೆ ಪಬ್ಲಿಕ್ ಲೈಬ್ರರೀಸ್ ಇರ್ತಾವಲ್ವ, ಆ ಒಂದು ಗ್ರಂಥಾಲಯಗಳನ್ನು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಏನಿದೆ ಅದನ್ನು ಅದು ನಡೆಸ್ಕೊಂಡು ಹೋಗುತ್ತೆ. ಬೇರೆ ಬೇರೆ ದೇಶಗಳ ಅತ್ಯುತ್ತಮ ಪುಸ್ತಕಗಳು ಬೇರೆ ಬೇರೆ ಭಾಷೆಗಳಲ್ಲಿ ಇಲ್ಲಿ ಸಹ ಲಭ್ಯವಿರುತ್ತದೆ. ಲೈಬ್ರರಿ ಅಂದರೆ ಬೇರೆ ಬೇರೆ ದೇಶದ ಒಂದು ಕವಿಗಳು ಬರೆದ ಪುಸ್ತಕಗಳು ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಂದರೆ ಹಿಂದಿ, ಇಂಗ್ಲೀಷ್, ಮರಾಠಿ, ಗುಜರಾತಿ ಏನಾದರೂ ಆಗಿರ್ಬೋದು. ಸೊ ಎಲ್ಲ ರೀತಿಯ ಒಂದು ಪುಸ್ತಕಗಳು ಲೈಬ್ರರಿಯಲ್ಲಿ ಅವೈಲೇಬಲ್ ಇರುತ್ತೆ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬಂತೆ ಎಂಬ ಗಾದೆಯನ್ನು ಗಾದೆಯಂತೆ ನಾವು ಪುಸ್ತಕಗಳನ್ನು ಓದಬೇಕು. ನಾವು ದೇಶ ಸುತ್ತಿಲ್ಲ ಅಂದರೂ ಪರವಾಗಿಲ್ಲ, ಲೈಬ್ರರಿಯಲ್ಲಿ ಕೂತ್ಕೊಂಡು ನಾವು ಗ್ರಂಥಾಲಯದಲ್ಲಿ ಕೂತ್ಕೊಂಡು ಪುಸ್ತಕಗಳನ್ನು ಓದಿದ್ರೆ ಇಡೀ ದೇಶವನ್ನು ಸುತ್ತಿ ಬಂದಂತಹ ಒಂದು ಅನುಭವನ ಆಗುತ್ತೆ. ಅದೇ ರೀತಿಯಾಗಿ ಮಕ್ಕಳು ನಾಲ್ಕು ಗೋಡೆಯ ಮಧ್ಯೆ ಕುಳಿತು ಯಾವ ರೀತಿಯಾಗಿ ಈ ದೇಶದಲ್ಲಿ ಏನು ನಡೀತಾ ಇದೆ, ಏನು ನಡೆದಿತ್ತು ಅನ್ನೋದರ ಬಗ್ಗೆ ಓದ್ತಾರೆ. ನಾಲ್ಕು ಗೋಡೆಗಳಿಗೆ ಇರೋ ಒಂದು ಪವರ್ ಇದೆ. ನಾವು ಗ್ರಂಥಾಲಯಕ್ಕೆ ಭೇಟಿ ನೀಡಿದಾಗ ಪುಸ್ತಕದ ಹಾಳೆಗಳನ್ನು ಹರಿಯಬಾರದು, ಕೊಳಕು ಮಾಡಬಾರದು, ಮತ್ತು ಎಂಜಲು ಮಾಡಬಾರದು, ಮಡಚಬಾರದು, ಮತ್ತು ಪೆನ್ನಿನಿಂದ ಮಾರ್ಕ್ ಅದರ ಮೇಲೆ ಇದು ಇದು ರಾಂಗ್ ಇದೆ, ಇದು ಸರಿ ಇದೆ ಅಂತ ಗೀಚಬಾರ್ದು, ಆಯಿತಾ? ಸರಿಯಾದ ಸಮಯಕ್ಕೆ ಎರವಲು ತೆಗೆದುಕೊಂಡ ಪುಸ್ತಕಗಳನ್ನು ನಾವು ಹಿಂದಿರುಗಿಸಬೇಕು. ಅದರಿಂದ ಬೇರೆಯವರಿಗೆ ಯಾರು ನೆಕ್ಸ್ಟ್ ಇರ್ತಾರೋ ಅವರು ಓದೋಕ್ಕೆ ಸಹಾಯ ಆಗುತ್ತೆ. ಗ್ರಂಥಾಲಯದಲ್ಲಿ ಅಂದರೆ ಸಾರ್ವಜನಿಕ ಗ್ರಂಥಾಲಯ ಲೈಬ್ರರೀಸಲ್ಲಿ ಶೌಚಾಲಯ ಇರುತ್ತೆ.
ಶೌಚಾಲಯ ಇರುತ್ತೆ ಮತ್ತು ಕುಡಿಯುವ ನೀರಿನ ಒಂದು ಸೌಲಭ್ಯವೂ ಸಹ ಇರುತ್ತೆ. ಲೈಟ್, ಫ್ಯಾನ್ ಇವುಗಳ ಅನುಕೂಲತೆಯೂ ಸಹ ಇರುತ್ತದೆ ಹಾಗೂ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಶಾಂತಿಯುತ ಸ್ಥಳವಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುವ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾದ ಸ್ಥಳವಾಗಿದೆ. ಒಂದೊಂದು ಲೈಬ್ರರಿಯಲ್ಲಿ ಫೀಸ್ ಇರುತ್ತೆ, ಬಟ್ ಒಂದೊಂದು ಲೈಬ್ರರಿಯಲ್ಲಿ ಫೀಸನ್ನು ಕಟ್ಟುವ ಹಾಗಿರೋದಿಲ್ಲ, ಫ್ರೀ ಎಂಟ್ರೆನ್ಸ್ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿಯೂ ಗ್ರಂಥಾಲಯಗಳನ್ನು ತೆರೆಯಲಾಗಿದೆ. ಇದರಿಂದ ಗ್ರಾಮೀಣ ಜನರ ವಿದ್ಯಾರ್ಥಿಗಳು ಹಾಗೂ ನಾಗರಿಕರಿಗೆ ಪುಸ್ತಕಗಳನ್ನು ಓದುವ ಹವ್ಯಾಸ ಸಹಕ್ಕೆ ಸಹಾಯವಾಗಿದೆ ಹಾಗೂ ಅವರು ಜ್ಞಾನವನ್ನು ವೃದ್ಧಿಸಿಕೊಳ್ಳಬಹುದು ಅಥವಾ ಹೆಚ್ಚಿಸಿಕೊಳ್ಳಬಹುದು. ಬರೀ ಸಿಟಿಯಲ್ಲಿ, ಬರೀ ನಗರ ಪ್ರದೇಶದಲ್ಲಿ ಮಾತ್ರ ಲೈಬ್ರರಿ ಗ್ರಂಥಾಲಯಗಳು ಅಲ್ಲದೆ ಗ್ರಾಮದಲ್ಲಿಯೂ ಸಹ ಗ್ರಂಥಾಲಯಗಳನ್ನು ತೆರೆಯಲಾಗಿದೆ. ಇದರಿಂದ ಏನಾಗುತ್ತೆ, ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಯಾರು ಇರ್ತಾರೆ ಹಳ್ಳಿಯಲ್ಲಿ ಅವರಿಗೆ ಆ ಒಂದು ಗ್ರಂಥಾಲಯದಲ್ಲಿ ಕೂತ್ಕೊಂಡು ಪುಸ್ತಕಗಳನ್ನು ಓದುವ ಒಂದು ಆಪರ್ಚುನಿಟಿ ಸಿಕ್ಕಂತಾಗುತ್ತೆ. ಮತ್ತು ಅವರು ಜ್ಞಾನವನ್ನು ಓದುವ ಒಂದು ಕೌಶಲ್ಯವನ್ನು, ಹವ್ಯಾಸವನ್ನು ಅವರು ರೂಢಿಸ್ಕೊಂಡಿರೋ ಥರ ಆಗುತ್ತೆ. ಈ ಒಂದು ಕ್ಲಾಸಸ್ ನಿಮಗೆ ಇಷ್ಟ ಆಗ್ತದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ನಿಮಗೆ ಈ ಒಂದು ನಿಮಗೆ ಯಾವ ಒಂದು ಪ್ರಬಂಧ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಎಷ್ಟೊಂದು ಜನಕ್ಕೆ ರಿಪ್ಲೈ ಸಹ ಮಾಡಿದ್ದೀನಿ ಹಾಗೂ ಅವರು ಹೇಳಿದಂಥ ಒಂದು ಪೋಸ್ಟನ್ನು ನಾನು ಪೋಸ್ಟ್ ಮಾಡಿದ್ದೀನಿ, ವೀಡಿಯೋಸನ್ನ ಪೋಸ್ಟ್ ಮಾಡಿದ್ದೀನಿ. ಸೊ ನನಗೆ ಸ್ವಲ್ಪ ಜನ ಲಘು ಗುರುದು ಕೇಳಿದರು, ಸ್ವಲ್ಪ ಜನ ನೋಟ್ಸ್ ಕೇಳಿದರು ಕಮೆಂಟ್ ಬಾಕ್ಸಲ್ಲಿ ಕ್ವಶನಲ್ಲಿ. ಸೊ ನಾನು ಅದೇ ರೀತಿಯಾಗಿ ನೀವು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.